ಮ್ಯಾಚ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಈ ರತ್ನೆ ಇದ್ದಂತ ಮ್ಯಾಚು. ಸೊ ಎಲ್ಲಾ ಮ್ಯಾಚ್ ಬಗ್ಗೆ ಮಾತಾಡೋಣ, ಯಾರು ಹೆಂಗ್ ಹೆಂಗ್ ಆಡಿದ್ರು, ಯಾರೆಲ್ಲ ಕ್ಯಾಚ್ ಮಿಸ್ ಮಾಡಿದ್ರು ಕೂಡ ಮ್ಯಾಚ್ ಮಿಸ್ ಮಾಡಿಲ್ಲ, ಈ ತರ ಎಲ್ಲ ಆಯ್ತು. ಆದ್ರೆ ಒಂದು ಅಪವಾದ ಮಾತ್ರ RCB ಮೇಲೆ ಕೂರ್ಸಿರುವಂತದ್ದು ಯಾರು ಅಂದ್ರೆ ಅದು ಚೆನ್ನೈ ಸೂಪರ್ ಕಿಂಗ್ ತಂಡ. ಏನಪ್ಪಾ ಅದು ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತ. ಎಲ್ಲಿ ಇಲ್ಲಿ ಯಾವ ಸೀಮೆ ಮ್ಯಾಚ್ ಫಿಕ್ಸಿಂಗ್ ಆಯ್ತು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ಯಾವುದೇ ತರದ ಮ್ಯಾಚ್ ಫಿಕ್ಸಿಂಗ್ ಗಿಕ್ಸಿಂಗ್ ಫಿಕ್ಸಿಂಗ್ ಏನು ಇಲ್ಲ. ಅದು ಬ್ರೇವಿಸ್ ಅವರ ಮಾಡ್ಕೊಂಡಿರುವಂತ ಎಡವಟ್ಟು. ಅಂಪೈರ್ ಔಟ್ ಕೊಟ್ಮೇಲೂ ಕೂಡ ರನ್ ಓಡ್ತಾರೆ, ಅವಶ್ಯಕತೆ ಇಲ್ಲ. ಔಟ್ ಅಂತ ಕೊಟ್ಟಾದ್ಮೇಲೆ ಔಟ್, ರನ್ ಓಡುವಂತದ್ದೇನು, ಅದೇನೇ ಹೊಡೆದ್ಬಿಟ್ಟು ಎಲ್ಲಾರು ಓಡ್ತಿದ್ರೆ ಅಂಪೈರ್ ಆಗಿದ ತಕ್ಷಣ ಈಗ ನೋಡಿ ಬರ್ತಾರೆ, ಎನ್ಗಿಡಿ ಅವ್ರು ಬರ್ತಾರೆ, ಬಾಲ್ ಹಾಕ್ತಾರೆ, ಬೀಳುತ್ತೆ, ಬಿದ್ದಾದ್ಮೇಲೆ ಅವರು ಔಟ್ ಕೊಡ್ತಾರೆ, ಪ್ಯಾಡಿಗೆ ಬೀಳುತ್ತೆ, ಅದು not ಔಟೇ. DRS ತಗೊಂಡಿದ್ರೆ not out ಆಗೋದು ಆಗಿರ್ತಿತ್ತು. ಆದ್ರೆ ಏನಾಗುತ್ತೆ ಅಂದ್ರೆ ಅವರು ಔಟ್ ಅಂಪೈರ್ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಇವ್ರು ಔಟ್ ಅಂತ ಕೇಳ್ತಾರೆ, ಅಂಪೈರ್ ಕೈ ಎತ್ಬಿಟ್ಟು ಔಟ್ ಅಂತ ತೋರಿಸ್ತಾರೆ. ತೋರ್ಸಾದ್ಮೇಲೆ ಇವರು ರಿವ್ಯೂ ತಗೋಬೇಕಾಗಿತ್ತು. ಅದಕ್ಕೆ ಎಷ್ಟು ಟೈಮ್ ಇದೆ? 15 ಸೆಕೆಂಡ್. ಆದ್ರೆ ಇವ್ರೇನ್ ಮಾಡ್ತಾರೆ, ಒಂದ್ ರನ್ ಓಡ್ತಾರೆ. ಒಂದ್ ರನ್ ಓಡಾದ್ಮೇಲೆ ಇದು ರನ್ ಇಲ್ಲ ಅಂತ ಅವರೇ ಹೇಳ್ಬೇಕಾದ್ರೆ ತಿರ್ಗಾ ಹೋಗ್ತಾರೆ. ಅದಾದ್ಮೇಲೆ ಓಡಿ ಟೈಮ್ ವೇಸ್ಟ್ ಮಾಡಿ ಅದಾದ್ಮೇಲೆ ಇವ್ರ ಜೊತೆ ಡಿಸ್ಕಷನ್ ಮಾಡ್ತಾರೆ, ಜಡೇಜಾ ಜೊತೆ ಡಿಸ್ಕಷನ್ ಮಾಡಿ ಆಮೇಲೆ ಕೇಳ್ತಾರೆ. ಅಷ್ಟೊತ್ತಿಗೆ 25 ಸೆಕೆಂಡ್ ಮೇಲಾಗಿತ್ತು. ಸೊ ಅಂಪೈರ್ ಔಟ್ ಕೊಟ್ಟಿ 15 ಸೆಕೆಂಡ್ ಒಳಗಡೆನೆ ಅದನ್ನ ಮಾಡ್ಕೋಬೇಕಾಗಿತ್ತು. ಇಲ್ಲ 15 ಸೆಕೆಂಡ್ 16-17 ಸೆಕೆಂಡ್ ನಡೆಯೋದು, ಆದ್ರೆ 25 ಸೆಕೆಂಡ್ ಮೇಲಾಗಿರುತ್ತೆ. ಆ ಒಂದು ಕಾರಣದಿಂದಾನೇ DRS work ಆಗಿಲ್ಲ, ಔಟ್ ಆಗಿ ಆಚೆ ಹೋಗ್ತಾರೆ ಬ್ರೇವಿಸ್ ಅವರು. ಇದು ನಿನ್ನೆ ನಡೆದಿರೋದಂತ ವಿಚಾರ. ಇದಕ್ಕೆ ಕಾರಣ ಬಂದ್ಬಿಟ್ಟು ಅವರ ನೆಗ್ಲಿಜೆನ್ಸಿ, ನೀಟಾಗಿ ಅರ್ಥ ಮಾಡ್ಕೊಳ್ದೇ ಇರೋದು. ಇಲ್ಲಂದಿದ್ರೆ ಅದನ್ನ ಆರಾಮಾಗಿ MS Dhoni ಅವರು ಕೇಳ್ತಿದ್ರು, ಅವ್ರ ಕಡೆ ಕೋಚು ಬಂದ್ ಕೇಳ್ತಾ ಇದ್ರು, ಆತರ ಎಲ್ಲ ಇವ್ರು ಮಾಡಿರುವಂತ ಎಡವಟ್ಟು. ಅದನ್ನ ಸ್ವಲ್ಪ ಜಡೇಜಾ ಅವರು ಕೂಡ ಹೇಳ್ಬೇಕಾಗಿತ್ತು. ಒಂದ್ಸತಿ ಔಟ್ ಕೊಟ್ಟಾದ್ಮೇಲೆ ನೀವು ರನ್ನಿ ಓಡಂಗೆ ಇರ್ಲಿಲ್ಲ, DRS ತಗೊಂಡು ನೀವು ಯೋಚನೆ ಮಾಡಿ 15 ಸೆಕೆಂಡ್ ಇರ್ತಾ ಇತ್ತು, ಅದಕ್ಕೆ DRS ಕೊಟ್ಬಿಟ್ಟು ನೀವು ಮ್ಯಾಚ್ ನ ಕಂಟಿನ್ಯೂ ಮಾಡ್ಬೇಕಾಗಿತ್ತು. ಆದ್ರೆ ಆ ಕೆಲಸ ಮಾಡದೆ ಓಡಿದ್ರಿ. ಒಂದ್ ಕಡೆ ಆಪೋಸಿಟ್ ಅಲ್ಲಿ ಇದ್ದಂತ ಜಡೇಜಾ ಕೂಡ ಸಪೋರ್ಟ್ ಕೊಡ್ಲಿಲ್ಲ, ಮೇ ಬಿ ಧೋನಿ ಎಂಟ್ರಿ ಆಗ್ಲಿ ಅಂತ ಏನೋ ಆತರ ಸಪೋರ್ಟ್ ಕೊಡ್ಲಿಲ್ಲ ಅಂತ ನಾನ್ ಅನ್ಕೊಂತೀನಿ. ಸೊ ಈ ಎಂದ ಎಡವಟ್ಟಿಂದ ಅವ್ರು ಏನಂತ ಗೂಬೆ ಕೂರಿಸ್ತಾರೆ, ಇಲ್ಲ ಅಂಪೈರ್ಗಳನ್ನ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು, ಆ ಒಂದು ಕಾರಣದಿಂದ ಮ್ಯಾಚ್ ಗೆದ್ದಿದ್ದಾರೆ ಅಂತ ಹೇಳ್ತಾರೆ. ನೋ ಚಾನ್ಸೇ ಇಲ್ಲ. ನೋಡೋದಾದ್ರೆ ರವೀಂದ್ರ ಜಡೇಜಾ ಒಂದು ಕ್ಯಾಚ್ ಬಿಟ್ರು ವಿರಾಟ್ ಕೊಹ್ಲಿ ಅವರು. ಅದಾದ್ಮೇಲೆ ರವೀಂದ್ರ ಜಡೇಜಾಗೆ 2-3 ಕ್ಯಾಚ್ ಅಂತೂ ಬಿಟ್ರು ಅಂತ ನೋಡಿ. ಲುಂಗಿ ಎನ್ಗಿಡಿ ಅವರು ಕ್ಯಾಚ್ ಮಿಸ್ ಮಾಡಿದ್ರು, ಟಿಮ್ ಡೇವಿಡ್ ಅವರು ಕ್ಯಾಚ್ ಮಿಸ್ ಮಾಡಿದ್ರು, ರಜತ್ ಪಾಟೀದಾರ್, ಟೋಟಲ್ ಒಂದ್ 4 ಕ್ಯಾಚ್ ಮಿಸ್ ಆಗಿರೋದಂತದ್ದು.
ಅದು ನಮ್ಮ RCB team ಅಲ್ಲಿ ನಿನ್ನೆ ನಡೆದ ಮ್ಯಾಚ್ ಅಲ್ಲಿ. ಅದ್ರ ಜೊತೆಗೆ ಮ್ಯಾಚ್ ಅಂತ ಗೆಲ್ಲೋ ಚಾನ್ಸಸ್ ಮತ್ತೊಂದೆಲ್ಲ ನೋಡಿದ್ರೆ ಅದ್ಭುತವಾಗಿ ಆಡಿರುವಂತದ್ದು. ಇಲ್ಲಿ ನಿಜವಾಗ್ಲೂ ಯಾರಪ್ಪ ವಿನ್ ಮಾಡಿಸ್ಕೊಟ್ಟಿದ್ದು ಅಂದ್ರೆ ಬ್ಯಾಟಿಂಗ್ ಅಲ್ಲಿ ನೋಡಿದ್ರೆ ರೊಮಾರಿಯೋ ಶೆಫರ್ಡ್ 14 ಬಾಲ್ ಅಲ್ಲಿ ಹೊಡಿತಾರೆ 54 ರನ್ಗಳನ್ನ. ಅದು ಒಂದು ರೆಕಾರ್ಡ್ ಆಗಿರುತ್ತೆ. ಈಗ ಟೋಟಲ್ IPL ಅಲ್ಲಿ ಫಾಸ್ಟೆಸ್ಟ್ 50 ಯಾವ್ದು ಅಂದ್ರೆ ಅದು ನೋಡಿ ಎರಡನೇ 50 ಇವರು ಹೆಸರಲ್ಲೇ ವಾಪಸ್ ಬರುತ್ತೆ, ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಆಡಿರುವಂತದ್ದು. ಅದಾದ್ಮೇಲೆ ಇನ್ನು ಬೌಲಿಂಗ್ ಅಲ್ಲಿ ನೋಡಿದ್ರೆ ನೋ ಬಾಲ್ ಹಾಕ್ತಾರೆ, 4ನೇ ಬಾಲ್ ನೋ ಬಾಲ್ ಹಾಕಿ ವಾಪಸ್ ಕಮ್ ಬ್ಯಾಕ್ ಮಾಡೋದು ಯಶ್ ದಯಾಳು. ಸೊ ಯಶ್ ದಯಾಳು ಯಾವ ತರ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂದ್ರೆ, ಇವರ ರಿಂಕು ಸಿಂಗ್ ಕೈಲಿ 5 ಸಿಕ್ಸ್ ಹೊಡ್ಸ್ಕೊಂಡ ಅಂತ ಪ್ಲೇಯರು, ಡೆತ್ ಅವರ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ. ಇಲ್ಲ, ಅವರು ಸ್ಪೆಷಲಿಸ್ಟ್ ಅಲ್ಲ, ಡೆತ್ ಅವರ್ ಅಲ್ಲಿ ತುಂಬಾನೇ ಎಕ್ಸ್ಪೆನ್ಸಿವ್ ಆಗುವಂತ ಪ್ಲೇಯರ್ ಇವರು. ಅದಕ್ಕೋಸ್ಕರ ಇವ್ರನ್ನ ಯಾವ ತಂಡಗಳು ಕೈ ಬಿಡ್ಬೇಕಾಗಿತ್ತು. ಯಾವಾಗ ಅಂದ್ರೆ ಅದು ರಿಂಕು ಸಿಂಗ್ ಅವರು ಯಾವಾಗ ಇವ್ರಿಗೆ 5 ಸಿಕ್ಸ್ ಹೊಡಿತಾರೆ ಅವಾಗ. ಅಲ್ಲಿಂದ ಯಾವ ತರ ಒಂದು ಕಮ್ ಬ್ಯಾಕ್ ಮಾಡಿದಾರೆ ಅಂದ್ರೆ, ಬೌಲಿಂಗ್ ಅಲ್ಲಿ ಸ್ಲೋವರ್ ಇದೆ, ಯಾರ್ಕರ್ ಇದೆ, ಲೋ ಫುಲ್ ಟಾಸ್ ಇದೆ, ಎಲ್ಲಾ ತರ ವೇರಿಯೇಷನ್ ಆಗಿರುತ್ತೆ. ಸೊ ಏನು ಹಾಕೋ ಆತರದಲ್ಲಿ ಒಂದು ನೋ ಬಾಲ್ ಅಂತ ಹೋಗುತ್ತೆ ಶಿವಮ್ ದುಬೆಗೆ. ಅದಾದ್ಮೇಲೆ ನೋ ಬಾಲ್ಗೆ ರಿವ್ಯೂ ಕೇಳ್ತಾರೆ, ರಿವ್ಯೂ ಸಕ್ಸಸ್ ಆಗುತ್ತೆ, 7 ರನ್ ತಗೋತಾರೆ. ಒಟ್ಟಾರೆ ನೋಡಿದ್ರೆ ಒಂದು ಬಾಲಿಗೆ 4 ರನ್ ಬೇಕಾಗಿರುತ್ತೆ. ಆರಾಮಾಗಿ ಆಡಿ ಗೆಲ್ಸೋದು, 2 ರನ್ ನೋಡ್ತಾರೆ. 2 ರನ್ಗಳಿಂದ RCB ಮಾತ್ರ ಈ ವರ್ಷ ಭರ್ಜರಿ ಜಯಗನ್ನ ಗೆಲ್ಲಿಸ್ಕೊ ಬಂದಿರೋ ಅಂತದ್ದು. ಸೊ 3 ಮ್ಯಾಚ್ ನಾವ್ ಇಲ್ಲೇ ಸೋತಿರ್ತೀವಿ, ಎಲ್ಲಿ ಅಂದ್ರೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ. ಆದ್ಮೇಲೆ 2 ಮ್ಯಾಚ್ ಗೆದ್ದಿರೋದು, RR ಮೇಲೆ ವಾಪಸ್ ಗೆದ್ದಿದ್ದೀವಿ. ಅದಾದ್ಮೇಲೆ ಈಗ ಚೆನ್ನೈ ಮೇಲೆ ವಾಪಸ್ ಗೆದ್ದಿರೋದು. ಇನ್ನೊಂದು ರೆಕಾರ್ಡ್ ಇದ್ರ ಜೊತೆಗೆ ಏನಂದ್ರೆ, ಹೈಯೆಸ್ಟ್ ಅಂದ್ರೆ 17 ವರ್ಷದ ಸೇಡು ತೀರ್ಸ್ಕೊಂಡಿರೋದು ಯಾರು ಅಂದ್ರೆ ಅದು RCB ತಂಡ CSK ವಿರುದ್ಧ. ನೋಡಪ್ಪ, ಗೆದ್ದೇ ಇರ್ಲಿಲ್ಲ ಚಪಾಕ್ ಸ್ಟೇಡಿಯಂ ಅಲ್ಲಿ 16 ವರ್ಷದ ಇಂದ, ಹಂಗಂದ್ರೆ 2008ರಲ್ಲಿ ಫಸ್ಟ್ನೇ ವರ್ಷದಲ್ಲಿ ಗೆದ್ದೆ. ಅದಾದ್ಮೇಲೆ 16 ವರ್ಷಗಳಿಂದ ಗೆದ್ದೇ ಇಲ್ಲ ನಾವು CSK ವಿರುದ್ಧ. ಅದು ಚಪಾಕ್ ಸ್ಟೇಡಿಯಂ, ಚಿದಂಬರಂ ಸ್ಟೇಡಿಯಂ ನಲ್ಲಿ ಗೆದ್ದೇ ಇಲ್ಲ ಅಂತ ಒಂದು ರೆಕಾರ್ಡ್ ಇತ್ತು. ಆ ರೆಕಾರ್ಡ್ ನ ಕೂಡ ಬ್ರೇಕ್ ಮಾಡಿರುವಂತದ್ದು. ಅದಾದ್ಮೇಲೆ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಬೆಂಗಳೂರಿಗೆ ವಾಪಸ್ ಆಗಿ ಬೆಂಗಳೂರಲ್ಲಿ ಗೆದ್ದಿದ್ದಾರೆ ಮ್ಯಾಚ್ಗಳು, ಅದೇನಲ್ಲ. ಆದ್ರೆ 17 ವರ್ಷಗಳಿಂದ ಒಟ್ಟಿಗೆ ಮ್ಯಾಚ್ ಗೆದ್ದಿಲ್ಲ. ಹೆಂಗಂದ್ರೆ ತಮಿಳ್ನಾಡಲ್ಲೂ ಮ್ಯಾಚ್ ನಡೆಯುತ್ತೆ, ಯಾಕಂದ್ರೆ ಎರಡೆರಡು ಟೀಮ್ಗೆ ಎರಡೆರಡು ಮ್ಯಾಚ್ ಇರೋದ್ರಿಂದ ಅವ್ರ ಹೋಮ್ ಗ್ರೌಂಡ್ ಅಲ್ಲಿ ಆಡ್ಬೇಕು, ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡಬೇಕು. ಒಂದ್ ಕಡೆ ಅಲ್ಲಿ ಸೋತ್ರೆ ಇಲ್ಲಿ ಗೆಲ್ತೀವಿ, ಇಲ್ಲಿ ಸೋತ್ರೆ ಅಲ್ಲಿ ಗೆಲ್ತೀವಿ, ಇಲ್ಲ ಎರಡೂ ಕಡೆನೂ ಸೋತು ಕೂಡ ನಾವು ರೆಕಾರ್ಡ್ ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಆ ತರ ಒಂದು ಪರ್ಫಾರ್ಮೆನ್ಸ್ 17 ವರ್ಷಗಳಿಂದ ಆಗ್ತಾ ಇತ್ತು. ಆದ್ರೆ ಈ 18ನೇ ಸೀಸನ್ ಕಂಪ್ಲೀಟ್ ಚೇಂಜ್ ಆಗಿರುವಂತಹದ್ದು. 16 ವರ್ಷದ ಸೇಡನ್ನು ತೀರಿಸ್ಕೊಂಡ್ವಿ ಅಲ್ಲಿ ಚಪಾಕಲ್ಲಿ ಗೆದ್ದು. ಅದಾದ ನಂತರ ಒಂದೇ ಸೀಸನ್ ಅಲ್ಲಿ 2 ಕಡೆನೂ, ಹಂಗಂದ್ರೆ ಚೆನ್ನೈಯಲ್ಲೂ ಸೋಲ್ಸಿದ್ದಾಯ್ತು, ಬೆಂಗಳೂರಲ್ಲೂ ಸೋಲ್ಸಿದ್ದಾಯ್ತು. ಈ ತರ ಹಿಸ್ಟ್ರಿ 17 ವರ್ಷದಿಂದ ಮಾಡಿರ್ಲಿಲ್ಲ. ಅದನ್ನು ವಾಪಸ್ಸು ಸೇಡನ್ನ ತೀರಿಸ್ಕೊಂಡಿರೋದು RCB CSK ವಿರುದ್ಧ. ಸೊ ಇದಕ್ಕೆ ಮೂಲ ಕಾರಣ ಯಾರು ಅಂತ ಎಲ್ಲ ಕೇಳಿದ್ರೆ, ಚೆನ್ನೈ ತಂಡ ಸೋಲಕ್ಕೆ ಯಾರು ಕಾರಣ ಅಂದ್ರೆ ಎಲ್ಲರೂ MSD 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 ಅಂತಾರೆ. ನಾನಂತೂ ಹೇಳ್ತೀನಿ, ಇಲ್ಲಿ ಆಟ ಆಟನೇ, ಆದ್ರೆ ಒಂದು ಸೇಡಂತೂ ನಮ್ಗಿದ್ದಿದ್ದ ನಾವು ಕಂಪ್ಲೀಟ್ ಆಗಿ ತೀರಿಸ್ಕೊಂಡಿದೀವಿ, ಅದು ಬೇರೆ. ಆದ್ರೆ ನೀವು 5 ಕಪ್ ಗೆಲ್ಲಕ್ಕೂ ಕಾರಣ MSD ಅವರೇ, ಸರಿನಾ? ಸೋತಿದ್ಕೊಂದೇ ಕಾರಣ MS Dhoni ಅಂತ ಅನ್ಕೊಂಡ್ರೆ ಗೆಲ್ಸಿದ್ದು ಅವ್ರೆ. ಹಂಗಾದ್ರೆ ನಿಮ್ಗೆ ಗೆಲುವೇ ಬೇಡ ಅಂತ ನಾನು ಅನ್ಕೋತಾ ಇರೋದು. ಒಟ್ಟಾರೆ ಮ್ಯಾಚ್ ಮಾತ್ರ ಫಿನಿಶ್ ಆಗೋಯ್ತು. ಆಮೇಲೆ ಈ ವರ್ಷ ಮೇನ್ ಆಗಿ ವಿರಾಟ್ ಕೊಹ್ಲಿ ಅವರು 7 ಹಾಫ್ ಸೆಂಚುರಿನ ಹೊಡೆದಿದ್ದಾರೆ. ಅವ್ರು ಯಾವ ಮ್ಯಾಚ್ ಗಳಲ್ಲಿ ಈ ವರ್ಷ ಹಾಫ್ ಸೆಂಚುರಿ ಹೊಡೆದಾರೆ, ಅವ್ರು ಯಾವ ಮ್ಯಾಚ್ ಕೂಡ ಸೋತಿಲ್ಲ. RR ವಿರುದ್ಧನ ಹೊಡೆದ್ರು, ಅವಾಗ್ಲೂ ಸೋಲಿಲ್ಲ. ಸೊ ನಿಜವಾಗ್ಲೂ ಲಕ್ ಇರೋದು ಯಾರಿಂದ ಅಂದ್ರೆ ಅದು ನಮ್ಮ ವಿರಾಟ್ ಕೊಹ್ಲಿಯಿಂದ. ಬಟ್ ಸ್ವಲ್ಪ ಡಲ್ ಆಗಿ ಕಂಡ್ರೆ, ಯಾಕಂದ್ರೆ ಜಡೇಜಾ ಅವರ ಕ್ಯಾಚ್ ನ ಬಿಟ್ಬಿಟ್ರು, ಅದರಿಂದ ಸ್ವಲ್ಪ ಡಲ್ ಆಗಿತ್ತು. ಸೊ ಅಷ್ಟು ಸ್ಪೀಡ್ ಆಗಿ ಬರ್ತಾ ಇತ್ತು. ಸೊ ಹಿಡಿತಾರೆ ಅನ್ಕೊಂಡು ಕೈ ಹಾಕಿದ್ರು ಹಂಗೆ ನುಕ್ಕೊಂಡು ಹೋಗ್ತಾ ಇದ್ರು. ಏನ್ ಅಷ್ಟು ಫೋರ್ಸ್ ಆಗಿ ಹೊಡೆದಿರುವಂತದ್ದು ಜಡೇಜಾ ಅವರು. ಸೊ ಅಲ್ಲಿ ಸ್ವಲ್ಪ ಬೇಜಾರಾಯ್ತು. ಇಲ್ಲಾಂದ್ರೆ ಬೇಜಾರಾಗಿಲ್ಲ ಅಂದಿದ್ರೆ ಸೊ ಇನ್ನು ಬೇಗನೆ ಗೆಲ್ತಾ ಇದ್ವಿ ಅಂತ ಅನ್ಕೋತಾ ಇದೀನಿ. ಆ ಕೆಲಸ ಆಗಿರುವಂತದ್ದು. ಸೊ ಕ್ಯಾಚ್ಗಳು ಮಿಸ್ ಆಗಿದ್ರು ಮ್ಯಾಚ್ ಮಾತ್ರ ಮಿಸ್ ಮಾಡಿಲ್ಲ ಅನ್ನೋ ಕೆಲಸ ಮಾಡ್ಕೊಂಡಿರೋದು ಯಾರು ಅಂದ್ರೆ ಅದು ನಮ್ಮ RCB ತಂಡ. ಅದ್ಭುತವಾಗಿ ಇನ್ನು ಚೆನ್ನೈ ವಿರುದ್ಧ ಅತಿ ಹೆಚ್ಚು ರನ್ ಹೊಡೆದಿರುವಂತ ಏಕೈಕ ಪ್ಲೇಯರ್ ಅಲ್ಲಿ ನಂಬರ್ 1 ಸ್ಥಾನ ಯಾರು ಬರ್ತಾರೆ ಅಂದ್ರೆ ಅದು ನಮ್ಮ ವಿರಾಟ್ ಕೊಹ್ಲಿ ಅವರು ಬರ್ತಾರೆ. ಎರಡನೇ ಸ್ಥಾನದಲ್ಲಿ ಶಿಖರ್ ಧವಾನ್ ಬರ್ತಾರೆ. ಯಾಕಂದ್ರೆ ಇವರಿಬ್ಬರು ಬಿಟ್ರೆ ಇನ್ಯಾರು ಅಷ್ಟಾಗಿ ಚೆನ್ನಾಗಿ ಆಡಿರುವಂತದ್ದು ನೋಡಿ. 1140 ಸಮಥಿಂಗ್ ಅಲ್ಲಿ ಈಗ ಅವರು ಹೊಡೆದಿರುವಂತದ್ದು, 1150 ಮೇಲೇನೆ ಹೋಗ್ತಾ ಇದೆ ನೋಡೋದಾದ್ರೆ. ಸೊ ಆ ತರ ಒಂದು ರೆಕಾರ್ಡ್ ನ ಮಾಡಿರುವಂತದ್ದು ಯಾರು ಅಂದ್ರೆ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಏನೇ ಮಾಡಿದ್ರು ಕೂಡ ನೋಡಿ ಆ ತರದ್ದೇ ಇರ್ಬೋದು. ನೋಡಿ, 62 ಸೆಂಚುರಿ, ಹಾಫ್ ಸೆಂಚುರಿ ಹೊಡೆದಿದ್ದಾರೆ ಟೋಟಲ್ IPL ಅಲ್ಲೇ ನೋಡೋದಾದ್ರೆ. ನೋಡಿ, ಅತಿ ಹೆಚ್ಚು ಅಂದ್ರೆ 8000 ಮೇಲೆ ಹೋಗಿರುವಂತದ್ದು ರನ್ನು ಯಾರ್ದು ಅಂದ್ರೆ ಅದು ನಮ್ಮ ವಿರಾಟ್ ಕೊಹ್ಲಿ ಅವರು. ಅವ್ರು ಮಾಡಿರುವಂತ ಸಾಧನೆ. ಜೊತೆಗೆ T20 career ಅಲ್ಲಿ ನೋಡಿದ್ರೆ 104 ಆಗ್ತಾ ಬಂತು ಆ ತರ ಆದ್ರೆ. ಸೊ 62 ಎಲ್ಲಿ 7, 62, 104. ಸೊ ಈ ತರ ರನ್ಗಳು ಬರ್ತಾನೆ ಇದೆ. ಸೊ ಒಟ್ಟಾರೆ ಮ್ಯಾಚ್ ಮಾತ್ರ ಸೂಪರ್ ಆಗಿ ಇತ್ತು. ಸೊ ನಮ್ಗೆ ಎಕ್ಸ್ಪೆಕ್ಟೇಷನ್ ಏನಂತ ಇತ್ತು ಗೊತ್ತಾ, ಎಲ್ಲಾ ತಂಡದಲ್ಲೂ ಒಬ್ಬ ಫಿನಿಶರ್ ಬೇಕು, ಫಿನಿಶರ್ ಬೇಕು, ಫಿನಿಶರ್ ಬೇಕು. ಸೊ RCBಗೆ 11 ಮ್ಯಾಚ್ ಆಗೋ ತನಕ, ಈಗ ನೋಡಿ ನಿನ್ನೆ ನಡೆದಿದ್ದ 11 ಮ್ಯಾಚ್, 10 ಮ್ಯಾಚ್ ಆಗೋ ತನಕ RCB ತಂಡದಲ್ಲಿ ಇನ್ನೊಬ್ಬ ದೈತ್ಯ ರಾಕ್ಷಸ ಇದ್ದಾನೆ, ಯಾರು ಫಿನಿಶರು ಅಂತ ರೊಮಾರಿಯೋ ಶೆಫರ್ಡ್ ಅಂತ ಒಬ್ಬ ರಾಕ್ಷಸ ಇದ್ದಾನೆ, ನಿಜವಾಗ್ಲೂ ಅಶಿಷ್ಟ ಅಲ್ಲ, ರೊಚ್ಚಿಗೆ ದಾಡ್ತಾನೆ ಅನ್ನೋದು ಗೊತ್ತೇ ಇರ್ಲಿಲ್ಲ. ಯಾಕಂದ್ರೆ ಫಿನಿಶರ್ ರೋಲ್ ಯಾರು ಮಾಡ್ತಾರೆ ಅಂದ್ರೆ ಅದು ಟಿಮ್ ಡೇವಿಡ್ ಅಂತಾನೆ ಹೆಸರುವಾಸಿಯಾಗಿತ್ತು RCBಗೆ, ಅದ್ನೇ ಅನ್ಕೊಂಡು ಬರ್ತಾರೆ. ಅದಾದ್ಮೇಲೆ ಡೇವಿಡ್ ಜೊತೆಗೆ ರೊಮಾರಿಯೋ ಶೆಫರ್ಡ್ ಬರ್ತಾರೆ, ಚಾನ್ಸೇ ಕೊಟ್ಟಿಲ್ಲ. ಏನು ಹೊಡೆದ್ರು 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 ಹೊಡೆದ್ರು, ನಾಯಿಗೆ ಹೊಡೆದಂಗ್ ಹೊಡೆದ್ರು, ಆ ರೇಂಜ್ಗೆ ಹೇಳ್ಬೇಕು ಅಂದ್ರೆ ಅಷ್ಟು ಅದ್ದೂರಿಯಾಗಿ ಹೊಡೆದಿರೋಂಥದ್ದು. ಸೊ ನೋಡ್ಕೊಂಡ್ ಬಂದ್ರೆ ನಿಜವಾಗ್ಲೂ ಹಬ್ಬ ಇತ್ತು. 158 ರನ್ ಇತ್ತು. ನೋಡ್ಬೇಕಾದ್ರೆ 158 ರನ್ ಇದ್ದಾಗ 18 ಓವರ್ ಅಲ್ಲಿ ಆಡ್ತಾ ಇದ್ದಾರೆ. ಕಣ್ಣು ಮುಚ್ಚ್ ಕಣ್ ಬಿಡೋಷ್ಟರಲ್ಲಿ 2 ಓವರ್ ಮುಗಿಸ್ತಾರೆ. ನೋಡಿದ್ರೆ 213 ರನ್ನ ಪಡ್ಕೋತಾರೆ. ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ, ಏನಪ್ಪ ಹಿಂಗ ಆಡ್ಬಿಟ್ರು ಅಂತ. ಸೊ ನಾನ್ ಹೇಳ್ತೀನಿ, ಟಿಮ್ ಡೇವಿಡ್ ಗಿಂತ ಡೇಂಜರಸ್ ಆಗಿದಾರಪ್ಪ ರೊಮಾರಿಯೋ ಶೆಫರ್ಡ್, ಏನಕ್ಕೆ ಇಷ್ಟ ದಿನ ಅವ್ರನ್ನ ಕುಣ್ಸಿದ್ರು ಅಂತ ಇವಾಗ ನಮ್ಗ ಆಶ್ಚರ್ಯ ಆಗ್ತಾ ಇರೋದು. ಸೊ ಲಿವಿಂಗ್ಸ್ಟನ್ ಬದಲು ಇವ್ರನ್ನೇ ಆಡಿಸ್ಕೊಂಡ್ ಬಂದಿದ್ರೆ ಸ್ಟಾರ್ಟಿಂಗ್ ಇಂದ ಹೋಮ್ ಗ್ರೌಂಡ್ ಅಲ್ಲೂ ಮ್ಯಾಚ್ ಸೋಲ್ತಿರ್ನಿಲ್ವಲ್ಲ ಅಂತ ನಾನ್ ಹೇಳ್ತೀನಿ. ಏನು ಅಂತ ಭರ್ಜರಿ ಹಿಟ್ಟು, ಹೆಂಗ್ ಹಾಕಿದ್ರು 6, ಹೆಂಗ್ ಹಾಕಿದ್ರು 4. ಸೊ ಅಷ್ಟು ಪವರ್ ಹಿಟ್ಟಿಂಗ್ ಬ್ಯಾಟ್ಸ್ಮನ್ ನ ನೀವು ಆ ತರ ಕುಣ್ಸಿರೋದ್ ತಪ್ಪು. ಆಕ್ಚುಲಿ ಬಾಲಿಂಗ್ ಅಲ್ಲೂ ತಗೋಬಹುದು, ಬಾಲಿಂಗ್ ಅಲ್ಲಿ ಏನಾರು ಒಂದ್ ಮೋಡಿ ಮಾಡ್ಕೊಡ್ತಾರೆ, ಅತಿ ಹೆಚ್ಚು ಕಮ್ಮಿ ಏನಾರು ರನ್ ಹೊಡ್ಕೊಡುವಂತದ್ದು. ಜಾಸ್ತಿ ಏನ್ ಕಾಸ್ಟ್ಲಿ ಆಗಿಲ್ಲ ನಿನ್ನೆ ಕೂಡ ಆಡ್ಬೇಕಾದ್ರೂ ಕೂಡ ಅದಕ್ಕೆ ಅದ್ಭುತವಾಗಿ ಆಡಿರುವಂತದ್ದು. ಸೊ ಅವ್ರ ಹತ್ರ ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿದ್ವಿ, ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಆಡ್ಕೊಂಡೋಗಿರೋವಂಥದ್ದು ನಾವು ನೋಡೋದಾದ್ರೆ ಅಷ್ಟು ಅದ್ಭುತವಾಗಿ ಆಡಿರೋದು ಅಂದ್ರೆ ನೋಡಿ ಅವ್ರನ್ನ ನಾವು ಅಷ್ಟು ಈಸಿಯಾಗಿ ತಗೋದು. ನೋಡಿ ಟಿಮ್ ಡೇವಿಡ್ ಸಾಥ್ ಕೊಟ್ರು, ಅವ್ರಿಗೂ ತುಂಬಾನೇ ಖುಷಿ ಆಯ್ತು, ಅವ್ರ ಕಡೆಯಿಂದ ಬ್ಯಾಟಿಂಗ್ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಆ ಚಾನ್ಸ್ ನ ಕೊಡ್ಲೇ ಇಲ್ಲಪ್ಪ ಶೆಫರ್ಡ್ ಅವರು, ಯಾಕಂದ್ರೆ ಆ ರೇಂಜಿಗೆ ಆಡ್ಕೊಂಡು ಹೋಗಿದ್ದಂತ. ಇನ್ನಾದ್ರೆ ಪಡಿಕಲ್ಲಿಂದನೂ ಅಷ್ಟಾಗಿ ಬರ್ಲಿಲ್ಲ, ರಜತ್ ಅಂದನೂ ಅಷ್ಟಾಗಿ ರನ್ಗಳು ಬರ್ಲಿಲ್ಲ. ಸೊ ಏನೋ ಒಂದ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅದು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಅದ್ದೂರಿಯಾಗೆ ಆಡ್ಕೊ ಬಂದಿರೋ ಅಂತದ್ದು. ಇನ್ನು ಬಾಲಿಂಗ್ ಅಲ್ಲಿ ನೋಡಿದ್ರೆ ನೋಡಿ, ಭುವನೇಶ್ವರ್ ಕುಮಾರ್ ಮೇಲೆ ಸಾಕಷ್ಟು ನಂಬಿಕೆ ಇಟ್ಟಿದ್ರು. ಸೊ ತುಂಬಾನೇ ಕಾಸ್ಟ್ಲಿ ಆಗ್ಬಿಟ್ರು ಭುವನೇಶ್ವರ್ ಕುಮಾರ್. ಆ ಕಡೆ ಖಲೀಲ್ ಅಹ್ಮದ್ ಹೆಂಗೆ ತುಂಬಾನೇ ಎಕ್ಸ್ಪೆನ್ಸಿವ್ ಆಗ್ಬಿಟ್ರು, ಹಂಗೆ ನಮ್ಮವರು ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾರ ಪಕ್ಕ ಬ್ರೇಕ್ ಥ್ರೂ ತಂದ್ ಕೊಡ್ತಾರೆ, ಬ್ರೇಕ್ ಥ್ರೂ ತಂದ್ ಕೊಡ್ತಾರೆ ಅಂದ್ರೆ ನೋಡಿ, ಹೇಜಲ್ವುಡ್ ಅವ್ರಿಗೆ ಸ್ವಲ್ಪ ಇಂಜುರಿ ಆಗ್ಬಿಟ್ಟು ಆಚೆ ಕೂತ್ಕೊಬಿಟ್ಟಿದ್ರು. ಸೊ ಅವರು ಮ್ಯಾಚ್ ಕೂಡ ನೋಡ್ತಾ ಇದ್ರು. ಸೊ ಆ ಸ್ಥಾನ ಯಾರು ತುಂಬ್ತಾರೆ ಅಂದ್ರೆ ಆಗ್ಲಿಲ್ಲ. ಯಾಕಂದ್ರೆ ಹೇಜಲ್ವುಡ್ ಅವ್ರು ಇದ್ದಿದ್ರೆ ಸ್ಟಾರ್ಟಿಂಗ್ ಅಲ್ಲೇ ನೋಡಿ ಮಾತ್ರ ಅವರೆಲ್ಲ ಸರಿಯಾಗಿ ವಾಂಚ್ತಾ ಇದ್ರು. ಅವರೆಲ್ಲ ಆಯುಷ್ ಮಾತ್ರ ಅವ್ರು ವಾಂಚ್ತಾ ಇರ್ಬೇಕಾದ್ರೆ ಇನ್ನೇನಪ್ಪ ಇವ್ರು ವಿಕೆಟ್ ಯಾರು ಎತ್ಕೊಡ್ತಾರೆ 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 ಅಂದಾಗ ಸೊ ಬರುತ್ತೆ ಒಂದು ಆಪ್ಷನ್ ಬಂದಾಗ ಕೂಡ ಎನ್ಗಿಡಿ ಅವರು ಬಿಟ್ಬಿಡ್ತಾರೆ, ಬೇಕಾಗಿರುತ್ತಂತೆ. ಜಡೇಜಾ ಅವ್ರಿಗೆ 3 ಕ್ಯಾಚ್ ನೆನ್ನೆ ಮಿಸ್ ಆಗಿರುವಂತದ್ದು. ಇನ್ನು ಆಯುಷ್ ಮಾತ್ರ ಅವ್ರ ಕ್ಯಾಚ್ ನ ಮಿಸ್ ಮಾಡಿದ್ ಯಾರು ಅಂದ್ರೆ ಅದು ನಮ್ಮ ಕ್ಯಾಪ್ಟನ್ ರಜತ್ ಪಟ್ಟಿದಾರ್. ಇಲ್ಲಾಂದ್ರೆ ಅಷ್ಟ್ ರನ್ ಹೋಗ್ತಾ ಇರ್ಲಿಲ್ಲ. ಒಂದು ಅದೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಕಾಸ್ಟ್ಲಿ ಆಗುವಂತದ್ದು. ಸೊ ಅಪೋಸಿಟ್ ತಂಡಲ್ಲಿ ನೋಡಿದ್ರೆ ನಿನ್ನೆ ಆಡ್ದಂಗೆ ಎಲ್ಲಾ ಮ್ಯಾಚ್ ಗಳಲ್ಲೂ ಆಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ಇವರೇ ಕಿಂಗ್ ಆಗ್ಬಿಟ್ಟಿರೋರು.
ಇವರು ಕೂಡ ಇವತ್ತು ಪ್ಲೇ ಆಫ್ ರೇಸ್ ನಲ್ಲಿ ಇರ್ತಾ ಇದ್ರು ಏನೋ ಅಂತ ಅನ್ಕೋತೀನಿ. ಏನ್ ಆಡಿದ್ರಪ್ಪ ಆಯುಷ್ ಮಾತ್ರೆ ಅವರು, ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಕ್ಕಾಗಲ್ಲ. ಬ್ರೇಸ್ ಅವರು ನೋಡಿ ಅದನ್ನ not out ಆಗಿ ಹೋಗ್ಬಿಟ್ರು. ಸೊ ಅವರ ಒಂದು ದಡ್ಡತನದಿಂದನೇ ಹೋದ್ರು. ಇಲ್ಲಿ ಯಾರನ್ನು ನಾವು ಅದನ್ನ ಹೇಳಕ್ಕಾಗಲ್ಲ, ಪಾಯಿಂಟ್ ಔಟ್ ಮಾಡಕ್ಕಾಗಲ್ಲ, ಇದು ತಪ್ಪು. ಹೌದು, ಅದು ಆಕ್ಚುಲಿ ಅವರ ತಪ್ಪೇ. ಸರಿನಾ? ರೂಲ್ಸ್ ನ ತಿಳ್ಕೊಂಡು ಆಡ್ಬೇಕಾದ್ರೆ ಔಟ್ ಆದಾಗ ಇಮಿಡಿಯೇಟ್ ಆಗಿ DRS ಕೇಳ್ಬೇಕು, ಡಿಸ್ಕಷನ್ ಮಾಡಿ 10 ನಿಮಿಷ ಡಿಸ್ಕಷನ್ ಮಾಡಿ ಇನ್ 5 ನಿಮಿಷದಲ್ಲಿ ಅಥವಾ 10 ಸೆಕೆಂಡ್ ಡಿಸ್ಕಷನ್ ಮಾಡಿ 5 ಸೆಕೆಂಡ್ ಅಲ್ಲಿ ಕೇಳ್ಬೋದಾಗಿತ್ತು. ಅದನ್ನ ಕೂಡ ಹೇಳ್ಕೊಡ್ಲಿಲ್ಲ ಯಾರು, ರವೀಂದ್ರ ಜಡೇಜಾ ಅವರು. ಸೊ ಅವ್ರ ಮಿಸ್ಟೇಕ್ ಆಗಿರುವಂತದ್ದು. ಸೊ ಅವ್ರು ಇಲ್ಲ, ಅವ್ರಿದ್ರು ಅದ್ಭುತವಾಗಿ ಆಡ್ತಿದ್ರು. ನಾ ಏನ್ ಹೇಳ್ತೀನಿ ಅಂದ್ರೆ, ಆಯುಷ್ ಮಾತನ್ನ ಇಷ್ಟು ವರ್ಷ ನೀವು ಸೇಫ್ ಆಗಿ ಮಾತ್ರ ಕರ್ಗೋಗುತ್ತೆ ಅಂತ ಸೈಡ್ ಅಲ್ಲಿ ಇಟ್ಟಿದ್ರೇನೋ ಅಂತ ನಾನು ಅಂತ, ಹಾಳಾಗ್ಬಿಡುತ್ತೆ, ಎಕ್ಸ್ಪೈರಿ ಆಗ್ಬಿಡುತ್ತೆ ಅಂತ ನೀವು ಸೈಡ್ ಅಲ್ಲಿ ಇಟ್ಟಿದ್ರೇನೋ ಚೆನ್ನೈ ತಂಡದವರು. ಇನ್ಯಾರು ಇರ್ಲಿಲ್ಲ ಆಕ್ಚುಲಿ ಫಾರ್ಮ್ ಅಲ್ಲಿ ಇಲ್ದೇ ಇರೋ ಕರ್ಕೊಂಡ್ಬಂದು ನೀವು ಆಡಿಸ್ತೀನಿ ಅಂದ್ರೆ ನೋಡಿ, ಇಂಥ ಯಂಗ್ಸ್ಟರ್ಗೆ ನೀವು ಚಾನ್ಸ್ ಕೊಟ್ಟಿದ್ದ, 17 ವರ್ಷದ ಹುಡುಗನ್ಗೆ ನೀವು ಚಾನ್ಸ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀರಾ. ಕೊಟ್ಟಿದ್ದ ತಕ್ಕಂಗೆ ಅವ್ರು ಅದ್ಭುತವಾಗಿ ಆಟ ಆಡಿರುವಂತದ್ದು. ಅವ್ರಿಗೆ ನಾವು ನಿಜವಾಗ್ಲೂ ಶ್ಲಾಘನೀಯ ಮಾಡ್ಬೇಕಾಗಿದೆ. ಯಾಕಂದ್ರೆ ಅಷ್ಟು ಚೆನ್ನಾಗ್ ಆಡಿರುವಂತದ್ದು, ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಅದ್ಭುತವಾಗಿ ಸಖತ್ತಾಗಿ ಆಡಿರುವಂತ ಪ್ಲೇಯರ್ ಅಂದ್ರೆ ನೋಡಿ ಅಪ್ಪ ಆಯುಷ್ ಮಾತ್ರೆ ಅವರು 195 ಸ್ಟ್ರೈಕ್ ರೇಟ್ ಅಲ್ಲಿ ಆಡ್ತಾರೆ. ಇದೇ ತಂಡಕ್ಕೆ ಇವರೇ ನಿಜವಾಗ್ಲೂ ತಂಡಕ್ಕೆ ನಿಂತ್ಕೊಳ್ಳೋದು. ಇವರು ಮತ್ತೆ ರವೀಂದ್ರ ಜಡೇಜಾ ಅವರ ಒಂದು ಪಾರ್ಟ್ನರ್ಶಿಪ್ ಸಖತ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಆಗ್ತಾರೆ, ಓವರ್ ಒಬ್ರಿಗೂ ಬಿಡ, ಎಲ್ಲರಿಗೂ ಪನಿಷ್ ಮಾಡುವಂತದ್ದು. ಸ್ಪಿನ್ನಿಗೂ ಬಿಟ್ಟಿಲ್ಲ, ಸೀಮ್ ಬೌಲಿಂಗು ಬಿಟ್ಟಿಲ್ಲ, ಯಾರಿಗೂ ಕೂಡ ಇವರು ತಗ್ಗೇ ಇಲ್ಲ, ಎಲ್ಲರಿಗೂ ಒಡಿ ಬಡಿ ಆಟನೇ ಆಡ್ಕೊಂಡ್ ಬಂದಿರುವಂತದ್ದು. ಸೊ ಅದ್ರಿಂದನೇ CSK ತಂಡ ಈ ಸ್ಥಾನಕ್ಕೆ ಬರೋಕೆ ಚಾನ್ಸಸ್ ಆಯ್ತು, ಇಲ್ಲಾಂದ್ರೆ ಈ ಸ್ಥಾನಕ್ಕಂತೂ ಬರ್ತಾನೆ ಇರ್ಲಿಲ್ಲ. ಇನ್ನು ನಮ್ಮ ಇದ್ರಲ್ಲಿ ನೋಡಿದ್ರೆ ಜಾಕೋಬ್ ಬೆಥಲ್ ನಿಜವಾಗ್ಲು ನಾ ಹೇಳ್ಬೇಕಾದ್ರೆ ಈಗ ನಮ್ಮಲ್ಲಿ ಸಾಲ್ಟ್ ಇದು ಫಿಲ್ ಸಾಲ್ಟ್ ಅವರ ಸ್ಥಾನನ ಯಾರು ತುಂಬ್ತಾರೆ? ಮೇ ಬಿ ಅವ್ರಿಗೆ ಜ್ವರ ಬಂದು ಫೀವರ್ ಇಂದ ಆಚೆ ಇದ್ದಾರೆ, ಇನ್ನೂ ಫಿಟ್ ಆಗಿಲ್ಲ ಅಂತ ಎಲ್ಲ ಸ್ಟೇಟ್ಮೆಂಟ್ ಬಂತು. ಏನಪ್ಪಾ ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕು, ಯಾರ ತುಂಬ್ತಾರೆ, ಆ ಸ್ಥಾನ ತುಂಬ್ತಾರೆ ಅಂತ ಅನ್ಕೋಬೇಕಾದ್ರೆ, ಇಲ್ಲ ಸರ್ ನಾನು ಹೊಡ್ಕೊಡ್ತೀನಿ, ನನ್ ಕೈಲಿ ಆಗುತ್ತೆ ಅಂತ ಅನ್ಕೊಂಡು ಜಾಕೋಬ್ ಬೆಥಲ್ ಅವರು ಅದ್ದೂರಿಯಾಗಿ ಆಡ್ಕೊಟ್ಟಿರುವಂತದ್ದು. What A strike rate, ಏನ್ ಒಡಿ ಬಡಿ ಒಡಿ ಬಡಿ ಸಖತ್ತಾಗಿ ಆಡಿದ್ರು. 55 ರನ್ನು 36 ಬಾರಲ್ಲಿ, 8 4 2 6, 166 ಸ್ಟ್ರೈಕ್ ರೇಟ್ ಅಲ್ಲಿ ಆಡಿರುವಂತಹ ಬ್ಯಾಟ್ಸ್ಮನ್. ನಮ್ಗ ತುಂಬಾ ಖುಷಿ ಆಗುತ್ತೆ. ಇಂಗ್ಲೆಂಡ್ ನೋಡಿ, ಈ ತರ ಇಂಗ್ಲೆಂಡ್ ಬ್ಯಾಟ್ಸ್ಮನ್ ಯಂಗ್ಸ್ಟರ್ ಗಳು ಬಂದು ಅದ್ಭುತವಾಗಿ ಆಡ್ತಾ ಇದ್ದಾರೆ ಅಂದ್ರೆ ಇಂಥವ್ರನ್ನ ನಾವು ಶ್ಲಾಘಿಸ್ಲೇಬೇಕು. ಇವರು ಕೇವಲ 17 ವರ್ಷ, 17 ವರ್ಷದಲ್ಲಿ ನೋಡಿ ಹೆಂಗೆಲ್ಲ ಆಡ್ತಾ ಇದ್ದಾರೆ. ಆ ತರ ಇಂಪ್ರೂವ್ಮೆಂಟ್ ತೋರ್ಸಿರೋದು, ಪ್ಯಾಷನೇಟ್ ಆಗಿರೋದು ನಮ್ಗೆ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ನೋಡಿದ್ರೆ ನಮ್ಗೆ ನಮ್ಮ ವಿರಾಟ್ ಕೊಹ್ಲಿ ಅವರು ಆಡಿರುವಂತದ್ದು. ಸೊ 200 ಸ್ಟ್ರೈಕ್ ರೇಟ್ ಅಲ್ಲಿ ಶುರು ಮಾಡಿದ್ದಂತದ್ದು. ಓಪನಿಂಗ್ ಅಲ್ಲೇ 6 ಇಂದಾನೆ ಮ್ಯಾಚ್ ಶುರು ಮಾಡ್ತಾರೆ ವಿರಾಟ್ ಕೊಹ್ಲಿ. ಅವ್ರ ನೋಡಿದೆ ನೋಡಿ, 5 4 5 6 ಏನ್ ಅದ್ಭುತವಾಗಿದೆ. ಇದ್ರಲ್ಲೇ ಬಂತು ನೋಡಿ, ಕರೆಕ್ಟ್ ಆಗಿ 50 ರನ್ ಇದ್ರಲ್ಲೇ ಬಂತು. ಇನ್ನು 12 ರನ್ ಆರಾಮಾಗಿ ಹೊಡೆದಿ ಆ ಆಟ ಆಡಿರುವಂತದ್ದು. ನಾನ್ ನೋಡ್ದಂಗೆ ವಿರಾಟ್ ಕೊಹ್ಲಿ ಅವರು ಇಷ್ಟು ಅದ್ಭುತವಾಗಿ ಲೀಲಾಜಾಲವಾಗಿ ಸಿಕ್ಸ್ ಹೊಡಿತಾರೆ ಅಂತ ನೋಡ್ಕೊಂಡಿದ್ ಮಾತ್ರ ಈ ಒಂದು ವಿಚಾರದಲ್ಲೇ ಸಕ್ಕದಾಗಿ ಆಡಿದ್ರು. ಅದಾದ್ಮೇಲೆ ನೋಡಿ ರೊಮಾರಿಯೋ ಶೆಫರ್ಡ್ 14 ಬಾಲ್ಗೆ 53 ಫಾಸ್ಟೆಸ್ಟ್ 378 ಸ್ಟ್ರೈಕ್ ರೇಟ್. ಯಾರಿಲ್ಲ ಹೋಗ್ರಿ, 378 ಸ್ಟ್ರೈಕ್ ರೇಟ್ ಅಲ್ಲಿ ಆಡುವಂತ ಪ್ಲೇಯರು. ಈ ವರ್ಷ ಹೈಯೆಸ್ಟ್ ಬೇಗ 50 ಹೊಡೆದಿರೋದು ಎಷ್ಟಕ್ಕೆ ಅಂದ್ರೆ 15 ಬಾಲು 16 ಬಾಲ್ಗೇನೋ ಹೊಡೆದಿರೋಂಥದ್ದು. ಯಾರು ಅಂದ್ರೆ ಅದು ನಿಕೋಲಸ್ ಪೂರನ್ ಅವರು. ಅದಾದ್ಮೇಲೆ ನಾವು ನೋಡಿಲ್ಲ, 14 ಬಾಲ್ ರೊಮಾರಿಯೋ ಶೆಫರ್ಡ್ ಹೊಡಿತಾರೆ, 6 6 ಹೊಡಿತಾರೆ, 4 4 ಹೊಡಿತಾರೆ, ಮ್ಯಾಚ್ ಕಂಪ್ಲೀಟ್ಲಿ ಟರ್ನ್ ಮಾಡ್ಕೊಡ್ತಾರೆ. ಯಾರಿಗೆ ಅಂದ್ರೆ ಅದು RCBಗೆ. ಸೊ ಎಂತ ಒಂದು ಕಷ್ಟದ ಸಿಚುವೇಶನ್ ಅಲ್ಲಿ ಮ್ಯಾಚ್ ನ ನಿಜವಾಗ್ಲೂ 200 ಗಡಿ ದಾಟಿಸಿದ್ದು ಯಾರು ಅಂದ್ರೆ ಅದು ರೊಮಾರಿಯೋ ಶೆಫರ್ಡ್. ಅವ್ರ ಮತ್ತೆ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು, ಯಾಕಂದ್ರೆ ಆ ತರ ಒಂದು ಬ್ಯಾಟಿಂಗ್ ಆಡಿರುವಂತದ್ದು. ಸೊ ಇವ್ರನ್ನ ಇಷ್ಟ ದಿನ ಏನಕ್ಕೆ ಹಂಗೆ ಕುಣ್ಸಿದ್ರು ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ. ರಾಕ್ಷಸ ರಾಕ್ಷಸ ಆಡ್ದಂಗ್ ಆಡಿದ್ರಪ್ಪ. ನಾನ್ ನೋಡ್ಬೇಕಾದ್ರೆ ಬಿಡ್ತಾನೆ ಇಲ್ಲ, ಎಲ್ಲಿ ಹಾಕಿದ್ರು ನಾಯಿಗೆ ಹೊಡೆದಂಗ್ ಹೊಡಿತಿದ್ರು, ಹುಡ್ಕೊಂಡ್ ಹುಡ್ಕೊಂಡ್ ಹೊಡೆದವ್ರೆ. ನೀವ್ ಎಲ್ಲಾಕ್ರ ನಾ ಬಿಡಲ್ರಿ, ನಾ ಹೊಡೆದೇ ಹೊಡಿತೀನಿ. ನನ್ನ 10 ಮ್ಯಾಚ್ ಇಂದ ಸುಮ್ನೆ ಕುಂಡಿಸ್ಬಿಟ್ಟವ್ರೆ, ಬ್ಯಾಟಿಂಗ್ ಸಿಕ್ಕಿಲ್ಲ 10 ಮ್ಯಾಚ್ ಇಂದ. ನಾನು 8ನೇ ಮ್ಯಾಚ್ಗೆ ಬಂದ್ರು ಕೂಡ ಲಿವಿಂಗ್ ಸ್ಟೋನ್ ಕುಣ್ಸಿ ನನ್ನ ಕರ್ಕೊಂಡ್ ಬಂದ್ರು. ಆದ್ರೂ ಕೂಡ ಬಾಲಿಂಗ್ ಅಲ್ಲಿ ಎಲ್ಲೋ ಒಂದ್ ಬಾಲಿಂಗ್ ಒಂದ್ ಓವರ್ ಬಾಲಿಂಗ್ ಕೊಡ್ತಾರ, ಅದಾದ್ಮೇಲೆ ಬ್ಯಾಟಿಂಗ್ ಸಿಕ್ತಿಲ್ಲ ಅಂತ ಸಖತ್ ಬೇಜಾರಲ್ಲಿ ಇದ್ರೇನೋ, ಇದು ಏನಿತ್ತೋ ಕೋಪ ಗೊತ್ತಿಲ್ಲ, ಚೆನ್ನಾಗಿ ವಿರುದ್ಧ ಹೆಚ್ಚಿ ಇಟ್ಬಿಟ್ರು. ಅದಕ್ ತಕ್ಕಂಗೆ ಇವ್ರು ಅದ್ಭುತ ಬ್ಯಾಟಿಂಗ್ ಆಡಿ ರೆಕಾರ್ಡ್ನು ಕ್ರಿಯೇಟ್ ಮಾಡ್ಬಿಟ್ರು ಒಂದೇ ಮ್ಯಾಚ್ ಅಲ್ಲಿ. ಅಷ್ಟು ಮ್ಯಾಚ್ ಕೋಪ ತೀರಿಸ್ಕೊಂಡ್ರು. ಸೊ ಆದಷ್ಟು ಬೇಗ ಕಳಿಸ್ರಪ್ಪ ಇವ್ರು ರುಚಿ ಕೇಳಕ್ಕಿಂತ ಮುಂಚೆ ಅಂತ ನಾನು ಹೇಳ್ತೀನಿ. ಸೊ ಅದೇ ತರ ಮ್ಯಾನ್ ಆಫ್ the match ಪಡ್ಕೋತಾರೆ. ನನ್ನ ಮ್ಯಾಚ್ ಮಾತ್ರ ಅದ್ದೂರಿ ಆಗಿತ್ತು. ಸೊ ಪಾಯಿಂಟ್ ಟೇಬಲ್ ಅಲ್ಲಿ ನಂಬರ್ 1 ಸ್ಥಾನದಲ್ಲಿ ನಾವಿದ್ದೀವಿ. ಅದೇ ನೋಡಕ್ ತುಂಬಾನೇ ಖುಷಿ ಆಗತ್ತೆ. ನೋಡೋದಾದ್ರೆ ನೋಡಿ, +482 ಚೆನ್ನಾಗಿದೆ, ಒಳ್ಳೆ ಪಾಯಿಂಟ್ ನ ಪಡ್ಕೊಂಡಿದೆ. 16 ಪಾಯಿಂಟ್, ಇನ್ನ ಒಂದು ಮ್ಯಾಚ್ಗೆ ಸಾಕು 18 ಪಾಯಿಂಟ್ ಕ್ವಾಲಿಫೈಡ್ ಅಂತ ನಾ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಕೇಳಿಗಿರೋರು ಒದ್ದಾಡೋರು ಕೂಡ ಬರಕ್ಕಾಗಲ್ಲ ಅಂತ ನಾನ್ ಅನ್ಕೊಂಡೆ. ಟಾಪ್ 4 ಅಲ್ಲಿ ಉಳ್ಕೊಳಕ್ಕೆ ಫಿಕ್ಸ್ RCB ತಂಡ ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಇವತ್ತಿನ ಮ್ಯಾಚ್ಗೆ ಬಂದ್ಬಿಡೋಣ. ಇವತ್ತಿನ ಮ್ಯಾಚ್ 3:30 match, Kolkata Knight Riders ಮತ್ತು Rajasthan Royals. Rajasthan Royals already eliminate ಆಗಿದೆ, ಕ್ವಾಲಿಫೈ ಆಗೋ ಚಾನ್ಸೇ ಇಲ್ಲ. KKR ಗೆ ಚಾನ್ಸ್ ಇದೆಯಾ? ತುಂಬಾನೇ ಕಷ್ಟ ಪಡ್ಬೇಕು, ಎಲ್ಲಾ ಮ್ಯಾಚ್ ಆಡ್ಕೊಂಡ್ ಬರ್ಬೇಕಾಯ್ತು. ಅದು ಸ್ವಲ್ಪ ಕಷ್ಟ ಆಗಿರೋದು ಯಾರಿಗೆ ಅಂದ್ರೆ ಅದು ನಮ್ಮ ಕೋಲ್ಕತ್ತಾ ಅವ್ರಿಗೆ. ಸೊ ಕಷ್ಟ ಪಡ್ತಾ ಇದಾರೆ, ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಮ್ಯಾಚ್ ಸ್ವಲ್ಪ ಲಯನ ಕಳ್ಕೊಂಡಿರೋದು, ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ರು, ಸುನಿಲ್ ನಾರಾಯಣ್ ಆಡಿದ್ರು, ರಿಂಕು ಸಿಂಗ್ ಆಡಿದ್ರು, ವೆಂಕಟೇಶ್ ಅವರಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡಬೇಕು. ಬಟ್ ಅದ್ಭುತವಾಗಿ ಆಟ ಆಡ್ಕೊಂಡ್ ಬರ್ತಾ ಇದಾರೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಇವತ್ತಿನ ಮ್ಯಾಚ್ ಬಲ ಬಲ ನೋಡೋದಾದ್ರೆ ಸ್ಪಿನ್ ಮೋಡಿ ಚೆನ್ನಾಗಿದೆ KKR ಅಲ್ಲಿ. ಸೊ ರಾಜಸ್ಥಾನ್ ರಾಯಲ್ಸ್ ತುಂಬಾ ಹೀನಾಯವಾಗಿ ಸೋತಿರೋದು ಮುಂಬೈ ಇಂಡಿಯನ್ಸ್ ವಿರುದ್ಧ. ಸೊ ಯಂಗ್ಸ್ಟರ್ ಒಬ್ಬ ಇದ್ದಾನೆ ಸೂರ್ಯವಂಶಿ, ಜೈಸ್ವಾಲ್ ಇದ್ದಾರೆ, ಪರವಾಗಿಲ್ಲ, ಇವ್ರು ಇನ್ನೊಂದ್ ಸ್ವಲ್ಪ ಟ್ರೈ ಮಾಡ್ಕೊಡ್ಲಿ. ಇಲ್ಲ ಲಾಸ್ಟ್ ಮ್ಯಾಚ್ ಆದಂಗೆ ಜೋಫ್ರಾ ಆರ್ಚರ್ ಸ್ವಲ್ಪ ಹೆಲ್ಪ್ ಮಾಡ್ತಾರಾ ನೋಡ್ಬೇಕು, ಅವರೇ ಹೊಡಿಬೇಕು. ಲಾಸ್ಟ್ ಮ್ಯಾಚ್ ಅವರೇ 30 ಹೊಡೆದವ್ರಪ್ಪ, 42 ಹೊಡ್ಸ್ಕೊಂಡು 30 ಹೊಡೆದವ್ರೆ. ಇನ್ನು ಮಿಕ್ಕಿದ್ದೆ ಅವ್ರೆ ಯಾವ 20 ಮೇಲೂ ಕ್ರಾಸ್ ಆಗಿಲ್ಲ ಅಂತ ಅನ್ಕೋತೀನಿ. ಅಷ್ಟು ಡಮ್ಮಿ ಬ್ಯಾಟಿಂಗ್ ಆಡಿರೋದು ಆರ್ ಅಲ್ಲಿ. ಸೊ ಫಿನಿಶರ್ ಇಲ್ರಿ, ಇರೋರ್ನೆಲ್ಲ ಬಿಟ್ಬಿಟ್ರಿ ನೋಡಿ. ನೀವು ನಿಜವಾಗ್ಲೂ ನೆನ್ಸ್ಕೋಬೇಕು, KKR ಅವ್ರು ಯಾರನ್ನ ನೆನ್ಸ್ಕೋಬೇಕು ಗೊತ್ತಾ? KKR ಅವರು ಶ್ರೇಯಸ್ ಅಯ್ಯರ್ನ ನೆನ್ಸ್ಕೋಬೇಕು, ಇರ್ಬೇಕಾಗಿತ್ತಪ್ಪ ನಮ್ ಕ್ಯಾಪ್ಟನ್, ಏನಕ್ಕಪ್ಪ ನಾವು ಬಿಟ್ರಿ ಅಂತ ನೆನ್ಸ್ಕೋಬೇಕು. ಜೊತೆಗೆ ಫಿಲ್ ಸಾಲ್ಟ್ ಯಾಕೆ ಬಿಟ್ರಿ ಅಂತ ನೆನ್ಸ್ಕೋಬೇಕು. ಇನ್ ರಾಜಸ್ಥಾನ್ ಬಂದ್ರೆ ಬಟ್ಲರ್ ಯಾಕ್ರಪ್ಪ ಬಿಟ್ರಿ ನೀವು ಅಂತ ಫೀಲ್ ಮಾಡ್ಬೇಕು. ಆ ಫೀಲ್ ಮಾಡ್ಕೊಳ್ಳೋಕೋಸ್ಕರ ನೀವು ಇವತ್ತು ಬಾಟಮ್ ಆಫ್ the table ಅಲ್ಲಿ ಕೆಳಗಡೆ ಇರೋದಕ್ಕೆ ಕಾರಣ ಪಾಯಿಂಟ್ ಟೇಬಲ್ ಅಲ್ಲಿ ಅಂತ ಹೇಳ್ಬಿಡ್ತೀನಿ. ಇನ್ನು ಪಂಜಾಬ್ ಮತ್ತೆ ಲಕ್ನೋ, ಸೊ ಮ್ಯಾಚ್ ಮಾತ್ರ ಸೂಪರ್ ಅದ್ದೂರಿಯಾಗಿರುತ್ತೆ. ಸೊ ಲಕ್ನೋಗೂ ಗೆಲುವಿನ ಅನಿವಾರ್ಯ ಅಂತೂ ಸಖತ್ತಾಗಿದೆ. ಯಾಕಂದ್ರೆ ಲಕ್ನೋ ಇರೋದು 6ನೇ ಸ್ಥಾನ, ಪಂಜಾಬ್ ಇರೋದು 3ನೇ ಸ್ಥಾನ, 4ನೇ ಸ್ಥಾನ. ಸೊ ಇವ್ರಿಗೆ 10 ಪಾಯಿಂಟ್, 10 ಮ್ಯಾಚು 10 ಮ್ಯಾಚು. ಸೊ ಅವರು 13 ಪಾಯಿಂಟ್ ನ ತಗೊಂಡಿದ್ದಾರೆ. LSG 10 point ನ ತಗೊಂಡಿದ್ದಾರೆ. ಸೊ ರನ್ ರೇಟ್ ನೋಡಿದ್ರೆ ಮೈನಸ್ ಹೋಗ್ಬಿಟ್ಟಿದೆ LSG. So ಈ ಮ್ಯಾಚ್ ಗೆಲುವಿಂದನೇ ಶುರು ಮಾಡ್ಬೇಕು, ಗೆಲ್ಲಿಲ್ಲ ಅಂದ್ರೆ ಮೈನಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಇನ್ನು ಮೈನಸ್ ಆಗೇ ಇರುತ್ತೆ. ಸೊ ಎರಡೂ ತಂಡಕ್ಕೂ ಗೆಲುವಿನ ಅನಿವಾರ್ಯ ಇದ್ರೂ ಕೂಡ ಎರಡರಲ್ಲಿ ಯಾವ್ದಪ್ಪ ತುಂಬಾ ಸ್ಟ್ರಾಂಗ್ ಕಾಣ್ತಾ ಇದೆ ಅಂದ್ರೆ ಅದು ನಾನು ಹೇಳ್ತೀನಿ, ಪಂಜಾಬ್ ತುಂಬಾನೇ ಚೆನ್ನಾಗಿ ಕಾಣ್ತಾ ಇರುವಂತದ್ದು. ಪಂಜಾಬ್ಗೆ ಗೆಲುವಿನ ನಿರೀಕ್ಷೆ ಇಟ್ಕೊಂಡು ಲಾಸ್ಟ್ ಮ್ಯಾಚ್ ಕೂಡ ಗೆದ್ದಿದೆ. ಸೊ ಅದು 3 ಪಾಯಿಂಟ್ ನ ಪಡ್ಕೊಂಡಿರುವಂತದ್ದು. ಸೊ ಗೆದ್ರೆ ಎಲ್ಗೋಗುತ್ತೆ, 15 ಪಾಯಿಂಟ್ ಅಂದ್ರೆ 2ನೇ ಸ್ಥಾನಕ್ಕೆ ಹೋಗುವಂತ ಚಾನ್ಸಸ್ ಇದೆ. ಗೆದ್ರೆ ಅವ್ರಿಗೊಂದು ಆಪ್ಷನ್ ಇದೆ ಪಂಜಾಬ್ ಅವ್ರಿಗೆ, ಅದನ್ನ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಸೊ ಎರಡೂ ಕಡೆ ಬಲ ಬಲ ನೋಡೋದಾದ್ರೆ KKR versus RR ನೋಡಿದ್ರೆ KKR ಗೆಲ್ಲುತ್ತೆ ಅಂತ ನನ್ನ ಪ್ರೆಡಿಕ್ಷನ್ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಪಂಜಾಬ್ ವರ್ಸಸ್ LSG ನೋಡಿದ್ರೆ ಪಂಜಾಬ್ ಗೆಲ್ಲುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸುಮ್ಮ ನಿಮ್ಮ ಒಂದು ಪ್ರೆಡಿಕ್ಷನ್ ಏನಿದೆ ಅನ್ನೋದನ್ನ ಕಮೆಂಟ್ ಮೂಲಕ.